So basically ನಿಮ್ಗೆ ಏನು ಬೇಕು? ಯಾವ್ದು experiment?
Anderson bridge.
Anderson
Bridge.
So Anderson bridge ಒಳಗೆ ನೀವೇನು ಮಾಡ್ತೀರಿ? ಏಮ್ ಆಫ್ the experiment ಏನಿದೆ? So find the coefficient of self induction ಅಥವಾ ಇಂಡಕ್ಟನ್ಸ್ ಅಂತ ನಾವು ಕರಿತೀವಿ. ಓಕೆ, ಸೊ ಅಪಾರಟಸ್ ಏನೇನು ಬೇಕಾಗ್ತದೆ ಅಂತಂದ್ರೆ, ಬೇಸಿಕ್ಲಿ ನಮ್ಗೆ ಒಂದು ರೆಸಿಸ್ಟೆನ್ಸ್ ಬಾಕ್ಸ್ ಬೇಕಾಗ್ತದೆ. ಒಂದು ಅಂತಂದ್ರೆ ಎರಡು ರೆಸಿಸ್ಟೆನ್ಸ್ ಬಾಕ್ಸ್ ಬೇಕು. ಸೊ ಎರಡು ರೆಸಿಸ್ಟೆನ್ಸ್ ಬಾಕ್ಸ್, ಕೆಪಾಸಿಟನ್ಸ್ ಬಾಕ್ಸ್ ಬೇಕಾಗ್ತದೆ, ಗ್ಯಾಲ್ವನೋಮೀಟರ್ ಬೇಕಾಗ್ತದೆ, signal generator, DC power supply, galvanometer, headphone, ಇವೆಲ್ಲ ನಮಗೆ ಎಕ್ವಿಪ್ಮೆಂಟ್ಸ್ ಬೇಕಾಗ್ತವೆ. ಸೊ ಇದ್ರ ಫಾರ್ಮುಲಾ ಏನು ನೋಡ್ರಿ, L is equal to CR into P plus 2R ಅಂತದ. ಸೊ ಎಲ್ ಅಂತಂದ್ರೆ ಏನದ? Self
Inductance.
ನೋಡಿ, ಆಮೇಲೆ ಈಗ ಸಿ ಅಂತಂದ್ರೆ capacitor we are using, R ಅಂತಂದ್ರೆ R is a resistance, P is a also resistance, small r is a resistance.
Resistance.
So ಇಲ್ಲಿ ಸ್ಮಾಲ್ ಆರ್ ಅಂತಂದ್ರೆ ಇದು ವೇರಿಯಬಲ್ ರೆಸಿಸ್ಟೆನ್ಸ್. ಓಕೆ, ಸೊ ಇನ್ನೊಂದು ಎಸ್ ಅಂತ ಬರ್ತದೆ, ಅದನ್ನು ಎಸ್ನು ರೆಸಿಸ್ಟೆನ್ಸ್. ಇದು ನೋಡಿ ನಮ್ಮ ಸರ್ಕ್ಯೂಟ್ ಡಯಾಗ್ರಾಮ್. ಓಕೆ, ಇದು ನಮ್ಮದು ಸರ್ಕ್ಯೂಟ್ ಡಯಾಗ್ರಾಮ್. ಈಗ ಸರ್ಕ್ಯೂಟ್ ಡಯಾಗ್ರಾಮ್ದಾಗ ಏನದ? ಇಲ್ಲಿ ನಾವು ನಾಲ್ಕು ಜಂಕ್ಷನ್ ಅದಾವೆ, A, B, C, D. Okay, so ಇಲ್ಲಿ ಎದಿಂದ ಬಿಗೆ ಒಂದು ರೆಸಿಸ್ಟೆನ್ಸ್ ತೊಗೊಂಡಿದ್ವಿ. ಸೊ ಅದರ ಹೆಸರೇನದ? ಪಿ. ಎಷ್ಟು kilo? 1 kilo.
1 kilo ohm.
Next ಬಿದಿಂದ ಸಿಗೆ ಕ್ಯೂ ಅಂತ ಒಂದು ರೆಸಿಸ್ಟೆನ್ಸ್ ತೊಗೊಂಡು, ಅದ್ರದ್ದು value 1 Next ಎದಿಂದ ಡಿಗೆ ಒಂದು ರೆಸಿಸ್ಟೆನ್ಸ್ ಆರ್.
1 kilo ohm.
ಆಮೇಲೆ ಡಿದಿಂದ ಏನು ಮಾಡಿದ್ವಪ್ಪ ಅಂದ್ರೆ, ಇಲ್ಲಿ ಸೀರೀಸ್ ಕನೆಕ್ಟ್ ಮಾಡ್ಕೊಂಡಿವಿ. ಒಂದು ಇಂಡಕ್ಟನ್ಸ್ ತೊಗೊಂಡಿವಿ ಎಲ್, ಆಮೇಲೆ ಎಸ್ ಒಂದು ರೆಸಿಸ್ಟೆನ್ಸ್ ತೊಗೊಂಡಿವಿ. ಇದು ವೇರಿಯಬಲ್ ರೆಸಿಸ್ಟೆನ್ಸ್. ಎರೋ ಮಾರ್ಕ್ ಇತ್ತಂದ್ರೆ ಅದು ವೇರಿಯಬಲ್ ರೆಸಿಸ್ಟೆನ್ಸ್. ಇಲ್ಲಿ ಒಂದು ಆರ್ ಅದ, ಇದನ್ನು ವೇರಿಯಬಲ್ ರೆಸಿಸ್ಟೆನ್ಸ್ ತಿಳಿತಾ? ನೆಕ್ಸ್ಟ್ ಎ ಮತ್ತು ಸಿ ಜಂಕ್ಷನ್ಗೆ ಏನು ಮಾಡೀವಿ? DC power supply ಮಾಡಿದ್ವಿ. ಎಷ್ಟು ವೋಲ್ಟ್? 4 ವೋಲ್ಟ್. ಇಲ್ಲಿ ಯಾವಾಗಲೂ ಕರೆಂಟ್ ಹಿಂಗೆ ಫ್ಲೋ ಆಗ್ತಿರ್ತದೆ. ಓಕೆ, ಹಿಂಗೆ ಫ್ಲೋ ಐತಂದ್ರೆ ಇಲ್ಲಿ ಡಿವೈಡ್ ಹಾಕೊಂತ ಹೋಗ್ತದೆ, I1 I2 ಅಂತ ತಿಳಿತಾ? ಇದು ನಿಮ್ಮ ಸರ್ಕ್ಯೂಟ್ ಕನೆಕ್ಷನ್. ಇಲ್ಲಿ ನೋಡ್ರಿ, ಇಲ್ಲಿ P Q R is equal to 1 kilo ohm. P ಮತ್ತು ಕ್ಯೂ ಆರ್ ಎಷ್ಟು ತೊಗೋಬೇಕು? 1 ಕಿಲೋ ಓಮ್ ತೊಗೋಬೇಕು. S and R is resistance. ಇದು ವೇರಿಯಬಲ್ ರೆಸಿಸ್ಟೆನ್ಸ್. ಎಲ್ ಅಂತಂದ್ರೆ ಇಂಡಕ್ಟನ್ಸ್ ಆಫ್ the coil. ಅರ್ಥ ಆಯ್ತಾ? ಸೊ ಇದು ಕನೆಕ್ಷನ್ ಹೆಂಗಿರ್ತಾವ ಈಗ ನೋಡಿ. ಇದು ನಮ್ದು ಬ್ರೆಡ್ ಬೋರ್ಡ್. ಬ್ರೆಡ್ ಬೋರ್ಡ್ ಒಳಗೆ ಏನು ಮಾಡ್ತೀವಿ ನಾವು? ಈಗ ರೆಸಿಸ್ಟೆನ್ಸ್ ಇವ್ರ ವ್ಯಾಲ್ಯೂ ಇರ್ತಾವೆ ಪ್ರತಿಯೊಂದು. ಸುಮ್ಮನೆ ಯಾವುದೋ ಒಂದು ರೆಸಿಸ್ಟೆನ್ಸ್ ತೊಗೊಳೋದಲ್ಲ. ಓಕೆ, ಇದ್ರದ್ದು ವ್ಯಾಲ್ಯೂ ಅದ. ಕಲರ್ ಕೋಡಿಂಗ್ ಇರ್ತಾವೆ. ಕಲರ್ ಕೋಡಿಂಗ್ ನಿಮ್ಗೆ ಗೊತ್ತದ, ಅದು BB Rai goes to Bombay something ಅಂತ. ಸೊ ಇಲ್ಲಿ ಫಸ್ಟಿಗೆ ನಾವು 1 ಕಿಲೋ ಒಂದು ತೊಗೋಬೇಕಾದ್ರೆ ಯಾವ್ಯಾವ ಕಲರ್ ಬೇಕು? ಬ್ರೌನ್, ಬ್ಲ್ಯಾಕ್, ರೆಡ್. ಇಂಥವು ಎಷ್ಟು ಬೇಕು? ಮೂರು.
ಮೂರು ಬೇಕು.
ನಮ್ಗೆ ಇದ್ರ ಪ್ರಕಾರ ಎಷ್ಟು ಹೇಳ್ಯಾರ? PQR value ಎಷ್ಟದ? 1 kilo ohm. So ಹಾಗಾಗಿ ಇದ್ರೊಳಗೆ ಕನೆಕ್ಷನ್ ಹೆಂಗಿರ್ತವೆ ನೋಡಿ ಬ್ರೆಡ್ ಬೋರ್ಡ್ ಒಳಗೆ. ಈಗ ಮ್ಯಾಗಿನ ಸೈಡ್ ಒಳಗೂ ಇಲ್ಲಿ ರೋಸ್ ಒಳಗೆ ಇರ್ತಾವೆ, ಇಲ್ಲಿ ಕೆಳಗೆ ಕಾಲಮ್ ಒಳಗೆ ಇರ್ತಾವೆ, ಮ್ಯಾಗ ರೋದೊಳಗೆ ಇರ್ತಾವೆ, ಕೆಳಗೆ ಕಾಲಮ್ ಒಳಗೆ ಇರ್ತಾವೆ. ಇಲ್ಲಿ ಕನೆಕ್ಟ್ ಮಾಡಿದ್ವಿ ಅಂತಂದ್ರೆ ಇದು ಪೂರ್ತಿ ರೋ ಒಳಗೆ ಏನಾಗಿರ್ತದೆ?
ಕನೆಕ್ಟ್.
ಕನೆಕ್ಟ್ ಮಾಡ್ಬೋದು ನಾವು. ಓಕೆ, ನೆಕ್ಸ್ಟ್ ಇಲ್ಲಿ ಕಟ್ ಆಗಿರ್ತದೆ. ಬ್ರೆಡ್ ಬೋರ್ಡ್ ಒಳಗೆ ಎರಡು ಪ್ರಕಾರ ಅದಾವೆ. ಒಂದೊಂದು ಸಾರಿ ಪೂರ್ತಿ ಕವರ್ ಇರ್ತದೆ. ಸೊ ಇಲ್ಲಿ ನಿಮ್ದು ಸರ್ಕ್ಯೂಟ್ ಕನೆಕ್ಷನ್ ಏನು ಇಲ್ಲೆಲ್ಲ ಬಂತಪ್ಪ, ಸೊ ಅದಕ್ಕೆ ಕನೆಕ್ಟ್ ಮಾಡ್ಬೇಕಾದ್ರೆ ಒಂದು ವೈರ್ ತೊಗೊಂಡು ಇಲ್ಲಿ ಜಂಪ್ ಮಾಡ್ಕೊತೀರಿ, ಹೌದಾ? ಸೊ ಈಗ ನೀವು ಅದಕ್ಕೆ ಹೈಯರ್ ಅಂತ ತಿಳ್ಕೊರಿ ಅಥವಾ ಲೋವರ್ ಅಂತ ತಿಳ್ಕೊರಿ, ಇವೆರಡಕ್ಕೂ ನಾವು ಗ್ರೌಂಡ್ ಅಂತಂದು ಕನ್ಸಿಡರ್ ಮಾಡ್ತೀವಿ ಅದರಲ್ಲಿ. ಈಗ ನಾವು ಈ ಕನೆಕ್ಷನ್ ಹೆಂಗೆ ಮಾಡ್ತೀವಿ ಅಂತಂದ್ರೆ, ಈಗ ನೋಡ್ರಿ, ಇಲ್ಲಿ ತೊಗೊಂಡು ಇಲ್ಲಿ ಅಪ್ಪರ್ ಸೈಡ್ ಕನೆಕ್ಟ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇದು ತೊಗೊಂಡು ಇಲ್ಲಿ ಕನೆಕ್ಟ್ ಮಾಡ್ತೀವಿ. ಸೊ ನಮ್ಮದು ಆಂಡರ್ಸನ್ ಬ್ರಿಡ್ಜ್ ಬರಬೇಕು. ತಿಳಿತಾ? ಈಗ ಒಂದು ರಫ್ ಪೇಜ್ ಕೊಟ್ಟು ಬುಕ್ ಕೊಡಿ. ಓಕೆ, ಈಸಿಯಾಗಿ ಸರ್ಕ್ಯೂಟ್ ಹೆಂಗೆ ನೆನ್ಪಿಟ್ಕೋಬೇಕಂತಂದ್ರೆ, ಫಸ್ಟ್ ಏನು ಮಾಡಬೇಕು? ಜಂಕ್ಷನ್ ಮಾಡ್ಕೋಬೇಕು. 1, 2, 3, 4. So this is A, B, C, D. ಎದಿಂದ B ಒಂದು ಏನಿದೆ? ಒಂದು ರೆಸಿಸ್ಟೆನ್ಸ್ ಅದ. ಬಿದಿಂದ
ರೆಸಿಸ್ಟೆನ್ಸ್.
ಒಂದು ರೆಸಿಸ್ಟೆನ್ಸ್ ಅದ. ಆಮೇಲೆ ರೆಸಿಸ್ಟೆನ್ಸ್ ಅದ.
ಇದರಿಂದ
ಇಲ್ಲಿ ಒಂದು ಇಂಡಕ್ಟನ್ಸ್.
ನೆಕ್ಸ್ಟ್ ಇಲ್ಲೊಂದು
ಇಂಡಕ್ಟನ್ಸ್.
ಅದು ನೆಕ್ಸ್ಟ್ ರೆಸಿಸ್ಟೆನ್ಸ್ ಹೌದಾ?
ರೆಸಿಸ್ಟೆನ್ಸ್.
ಬಂದಿಲ್ಲ ಮ್ಯಾಮ್, ಒಂದು ನಿಮಿಷ. ಸೊ PQR, ಇದೇನಿದೆ? L, ಇದು ಎಸ್.
S.
ಸೊ ಹಿಂಗೆ ಯಾರೋ ಮಾರ್ಕ್ ಇರ್ಬೇಕಿತ್ತು. ವೇರಿಯಬಲ್ ಇತ್ತಂದ್ರೆ ಇದು ಬೇರೆ ಯಾರೋ ಮಾರ್ಕ್ ಇರ್ತದೆ.
R.
Next ಇದು ಎಫ್ ಪಾಯಿಂಟ್ ಕಾಮನ್. ಇಲ್ಲಿಂದ ಒಂದು ಗ್ಯಾಲ್ವನೋಮೀಟರ್ ಕನೆಕ್ಷನ್ ಮಾಡ್ತೀವಿ. ಇದು capacitor F point. This is R, small r. ಈಗ ಇದಕ್ಕೆ ಪವರ್ ಸಪ್ಲೈ ಕನೆಕ್ಟ್ ಮಾಡ್ತೀವಿ, ಪಾಸಿಟಿವ್, ನೆಗೆಟಿವ್, ಆ ಕರೆಂಟ್. ಇದು ಎಷ್ಟು? 4 ವೋಲ್ಟ್. ಇದು ಹಿಂಗೆ ಕನೆಕ್ಷನ್ ರೆಡಿ ಮಾಡ್ಕೋಬೇಕು ನಿಮ್ಗೆ ರಫ್ ಐಡಿಯಾ. ಸೊ ಇದು ಹೆಂಗೈತಿಲ್ಲ, ಇಲ್ಲಿ ಹಂಗೈತಿ. This junction is A, B, C, D, ಹೌದಾ? ಸಿ, ಡಿ, ಇದಿಷ್ಟ ಆಯ್ತಾ? ಈಗ ನಾವು ಇದನ್ನು ಕನೆಕ್ಟ್ ಮಾಡಬೇಕು. ಸೊ ಸೀರೀಸ್ ಒಳಗೆ ಅದಾವು ಎಲ್ ಆ್ಯಂಡ್ ಎಸ್. ಸೊ ಅವಾಗ ಏನು ಮಾಡ್ತೀವಿ? ಇದಕ್ಕೆ ಏನಂತ ಕರಿತೀವಿ? ಇಂಡಕ್ಟೆನ್ಸ್ ಅಂತ ಕರಿತೀವಿ. ಗೊತ್ತಾಯ್ತಾ? ಇದು ಎಕ್ವಿಪ್ಮೆಂಟ್ ನೋಡ್ರಿ, ಇದಕ್ಕೆ ಇಂಡಕ್ಟೆನ್ಸ್ ಅಂತ ಕರಿತೀವಿ. ಸೊ ಈಗ ಏನು ಮಾಡ್ತೀರಿ ಅಂತಂದ್ರೆ, ನಿಮ್ಗೆ ಆಲ್ರೆಡಿ ಗೊತ್ತದ ರೂಲ್ಸ್ ಪ್ರಕಾರ ಯಾವಾಗ ಕರೆಂಟ್ ಎಂಟರ್ ಆಗ್ತಿರ್ತದೆ ಅದು ಪಾಸಿಟಿವ್, ಎಕ್ಸಿಟ್ ಆಗ್ತಿರ್ತದೆ ನೆಗೆಟಿವ್. ಹೌದು, ಯಾವುದೇ ಇದ್ರೊಳಗೆ ಕೆಪಾಸಿಟರ್ ಒಳಗಾಗಲಿ ಅಥವಾ ಇದ್ರೊಳಗೆ ಇಂಡಕ್ಟೆನ್ಸ್ ಒಳಗಾಗಲಿ ಇದ್ರೊಳಗೆ. ಸೊ ಎರಡು ವಯರ್ ತೊಗೊಂಡು ಕನೆಕ್ಟ್ ಮಾಡ್ತೀರಿ. ಒಂದು, ಹೌದಾ? ಈಗ ಇದು ಪಾಸಿಟಿವ್ ಕನೆಕ್ಟ್ ಮಾಡ್ತೀರಿ, ಇದನ್ನು ನೆಗೆಟಿವ್ ಕನೆಕ್ಟ್ ಮಾಡ್ತೀರಿ. ಸೊ ಪಾಸಿಟಿವ್ ಇದ್ದದ್ದು ಏನು ಮಾಡ್ತೀರಿ? ಎಲ್ಲಿ ಡಿ ಎಂಡಿಗೆ ಹಾಕ್ತೀರಿ, ಇಲ್ಲಿ ಹಾಕ್ತೀರಿ. ನೆಕ್ಸ್ಟ್ ನೆಗೆಟಿವ್ ಇದ್ದದ್ದು ಏನಾಗ್ತದಪ್ಪ ಅಂತಂದ್ರೆ, ಇವು ನೋಡಿ ರೆಸಿಸ್ಟೆನ್ಸ್ ಬಾಕ್ಸ್ ತೊಗೊಂತಿರ್ತೀರಲ್ಲ, ಹೈ ವ್ಯಾಲ್ಯೂ ಏನಿರ್ತದೆ ಇಲ್ಲಿ ನೋಡಿ, ಇಲ್ಲಿ 10,000 ಅದ, ಹೌದಾ? ಇಲ್ಲಿ 5,000 ಅದ. ಹೈ ವ್ಯಾಲ್ಯೂ ಏನಿರ್ತದಲ್ಲ ಇದು ಯಾವಾಗಲೂ ಆರ್ ವ್ಯಾಲ್ಯೂ ಇರ್ತದೆ, ಇದು ಸ್ಮಾಲ್ ವ್ಯಾಲ್ಯೂ ಇದ್ದದ್ದು ಎಸ್ ವ್ಯಾಲ್ಯೂ. ಸೊ ನಾವೇನು ಮಾಡ್ತೀವಿ, ನೆಗೆಟಿವ್ ಹೋಗಿ ಸ್ಮಾಲ್ ಇದು ವ್ಯಾಲ್ಯೂ ಎಸ್ ಕನೆಕ್ಟ್ ಮಾಡ್ತೀವಿ ಒಂದು ಎಂಡಿಗೆ ಇಲ್ಲಿ. ಸೊ
240.
ಇದನ್ನು ಪೀಕ್ ಟು ಪೀಕ್ ಎಷ್ಟು ಮಾಡ್ತೀರಿ? 3 ಇಡ್ತೀರಿ. 3 ಇಟ್ಟಿರಾ? ಈಗ ಓಕೆ ಮಾಡಿ, ಇಲ್ಲಿ 100 ಸೆಟ್ ಮಾಡ್ತೀರಿ, 100 ಹರ್ಟ್ಸ್ ಬರುತ್ತೆ. ಈಗ ಕನೆಕ್ಟ್ ಮಾಡಿದ್ರಿ, ಈಗ ಇಯರ್ಫೋನ್ ಹಾಕೋರಿ. ಹೋಗಿ ನೀವು ಆ ಕಡೆ ರಿಕವರ್ ಮಾಡಿ.
100K 200K.
ಹಾಂ, ಫಸ್ಟಿಗೆ ಏನು ಮಾಡ್ಬೇಕು, 100ಕ್ಕೆ ಸೆಟ್ ಮಾಡ್ಕೊತೀರಿ, ಅವಾಗ ನೋಡ್ತೀರಿ. ನೋಡಿದ ಬಳಿಕ ಏನಾರ ಸೌಂಡ್ ಬರ್ತೈತೆ. ಇದನ್ನ ಈಗೇನು ಚೇಂಜ್ ಮಾಡಂಗಿಲ್ಲ. ನೆಕ್ಸ್ಟ್ 1K ಇಡ್ತೀರಿ. 1K ಇಟ್ಟಾಗ ಒಂದಿಷ್ಟು ವಾಯ್ಸ್ ಬರ್ತದೆ, ಕೇಳ್ರಿ.
Sir, ಅಂದ್ರೆ 100ಗೆ ಸೆಟ್ ಮಾಡ್ಕೊಂಡು 100K.
slow. ಫಸ್ಟಿಗೆ 100 ಸೆಟ್ ಮಾಡ್ಕೊತೀರಿ. ಹಾಂ, 100K ಅಲ್ಲ, 100X 100. ಅದಾದ ನಂತರ ಆಮೇಲೆ 1 ಸೌಂಡ್ ಈಗ ನೋಡು, ಈಗ ಸೌಂಡ್ ಈಗ ಏನಾಗ್ತೈತೆ, ಸೌಂಡ್ ಬರತ್ತೈತಾ?
ಸರ್, ನಾವೇ ಅಲ್ಲಿ
ಇಲ್ಲ. ನೆಕ್ಸ್ಟ್ ಈಗ ಬರತ್ತೈತಾ?
ಇಲ್ಲ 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 ವಿಡಿಯೋ ಮಾಡ, ನಾನು ನೋಡ್ಕೊಂಡು
ಈಗ ಏನು ಮಾಡ್ರಿ, ಸಿಂಪಲ್ ಆಗಿ ಇವನ್ನೆಲ್ಲ ಫಸ್ಟಿಗೆ 0 ಇಟ್ಕೊಂಡಿರ್ತೀರಿ.
ವಿಡಿಯೋ ಮಾಡಿಲ್ಲ.
ಎದ್ರಾಗ ಕೆಪಾಸಿಟನ್ಸ್ ಬಾಕ್ಸ್ ಒಳಗೆ 0 ಇರಬೇಕು.
ಹಿಡ್ಕೊಂಡು.
ನಮ್ಗೆ ಎಷ್ಟು ಇದ್ರ ವ್ಯಾಲ್ಯೂ ಹೆಂಗೆ ತೊಗೊಂತೀರಿ ಅಂತಂದ್ರೆ ಇಲ್ಲ ಐತೆ Experiment 1 ಇರೋದು serial number, resistance R in ohm, capacitor C is equal to nano farad ಒಳಗೆ ಇರ್ತದೆ. L is equal to C R into P plus 2R Henry ಒಳಗೆ, ಹೌದಾ? ಸೊ ನಾವೀಗ ಕೆಪಾಸಿಟೆನ್ಸ್ ಏನು ಮಾಡ್ತೀವಿ, ವೇರಿ ಮಾಡ್ಕೊಂಡಿರ್ತೀವಿ. ಕೆಪಾಸಿಟೆನ್ಸ್ ಎಷ್ಟು ತೊಗೋಬೇಕು? ಇದು ಕೆಪಾಸಿಟಿ ವ್ಯಾಲ್ಯೂ 50 ತಗೋರಿ. ಓಕೆ, 50 ಅಂತಂದ್ರೆ ಇಲ್ಲಿ ನೋಡಿ, 5 ಇಂಟು 10 ಅಂತ. 1 2 3 4 5 50 ಆಯ್ತಾ? 50 ಇಟ್ಟಾಗ ಸೌಂಡ್ ಹೆಂಗೆ ಬರತ್ತೆ ನಿಮ್ಗೆ ನಾಯ್ಸ್? ಹಾಂ, ಈಗ ಇದನ್ನೇನು ಟಚ್ ಮಾಡಂಗಿಲ್ಲ, ಇದ್ರೊಳಗೆ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ಸೊ ಈಗ ನೀವು ಏನಾಗ್ತದೆ, ಸೌಂಡ ಹೆಚ್ಚಾಯ್ತು.
ಓಕೆ, ನಾ ಮಾಡೀನಿ.
ಈಗ ನೋಡ, ಕೇಳ, ಈಗ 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 ನೋಡು, ಈಗ ಒಂದೊಂದು ಒಂದೊಂದು ಹಾಕೊಂತ ಅದು ಸೌಂಡ್ ಏನಾಗ್ತದೆ, ಕಡಿಮೆ ಹಾಕೊಂತ ಬರ್ತದೆ, ಹೌದಾ? ಈಗ ನೋಡು, ಈಗ ಮ್ಯೂಟ್ ಆಯ್ತು. ಯಾವಾಗ ಮ್ಯೂಟ್ ಆಗ್ತದಲ್ಲ ಅದ್ರದ್ದು ವ್ಯಾಲ್ಯೂ ಎಷ್ಟು ರೆಸಿಸ್ಟೆನ್ಸ್ ಅಂತ ತೆಗೆದ್ರೆ ಅದನ್ನು ಬರ್ಕೊಂತೀರಿ. ಕೆಪಾಸಿಟಿ ಬರ್ಕೊಂತೀರಿ 50.
Nano farad. ಇಲ್ಲಿ ಆರ್ ಎಷ್ಟು ವೇರಿ ಮಾಡಿರಿ ಇಲ್ಲಿ?
500.
500 ಓಮ್. ತಿಳಿತಾ? ಸಿಮಿಲರ್ ಹಂಗೆ ಮಾಡಿರಿ. ನೆಕ್ಸ್ಟ್ ಏನು ಮಾಡ್ತೀರಿ? ಇದನ್ನು ಕೀ ಹಾಕ್ತೀರಿ. ಕೀ ಹಾಕಿ ಇದನ್ನು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀರಿ. 50 60. ಮತ್ತು ಇದನ್ನು ವೇರಿ ಮಾಡ್ಕೊಂಡು ಹೋಗ್ತೀರಿ. ಏನು ಮಾತಾಡ್ತೀರಿ ಅದನ್ನು ನೋಡ್ತೀರಿ. ಆಮೇಲೆ ಅದನ್ನು ವ್ಯಾಲ್ಯೂ ಬರ್ಕೊಂಡು ಹೋಗ್ತೀರಿ. ನೆಕ್ಸ್ಟ್ ಇದು ಕ್ಯಾಲ್ಕುಲೇಟ್ ಏನು ಮಾಡ್ತೀರಿ? L equal to C R into ಇದೇ ಫಾರ್ಮುಲಾ ಬಂದ್ಬಿಡ್ತಾರೆ. ಅದ್ರ ಯೂನಿಟ್ ಏನು? ಹೆನ್ರಿ.